ಈಗ ಇವರು ರವೀಂದ್ರ ನಾಡಿಗರು, ಇವರು ಅವರ ಮೊಮ್ಮಗ.
ಅಲ್ಲ,
ನಿಮ್ಮ ಹೆಸರು?
ರವೀಂದ್ರ ನಾಡಿಗರ ಮಗ ನಾನು, ಸತ್ಯನಾರಾಯಣ ರಾವ್ ಕೃಷ್ಣಸ್ವಾಮಿ ರಾಮ ಅವರ ಮೊಮ್ಮಗ.
ಹಾಂ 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 ಹಾಂ. ನೀವು ಏನು ಮಾಡಿದ್ರಿ?
ನಾನು ವಿದ್ಯಾಭ್ಯಾಸ MCA ಮಾಡಿದ್ದೇನೆ, masters in computer application Nitte ಕಾಲೇಜಿನಿಂದ.
ಹಾಂ ಹಾಂ ಹಾಂ
ನಂತರ ಅಮೆಝಾನಿಗೆ ಜಾಯ್ನ್ ಆದೆ ಕೆಲಸಕ್ಕೆ.
ಹಾಂ ಹಾಂ
ಅಮೆಝಾನಿನ ನಂತರ ಇವಾಗ ಮತ್ತೊಂದು ಕಡೆ ಕೆಲಸ ಮಾಡ್ತೇನೆ ಒಂದು ವರ್ಷದಿಂದ.
ಹಾಂ
ಹಾಗೆ ನಾನು ಅದೇ ಸಾಫ್ಟ್ವೇರ್ ಫೀಲ್ಡ್ನಲ್ಲೇ ಇರುವಂಥದ್ದು, ಅಲ್ಲಿ ಮುಂದುವರ್ಸ್ಕೊಂಡು ಹೋಗಿದ್ದೇನೆ.
ಹಾಂ. ನಿಮ್ಮ ಅಜ್ಜ ನಿಮ್ಮ ಹತ್ರ ವ್ಯಂಗ್ಯ ಚಿತ್ರದ ಬಗ್ಗೆ ಏನಾದ್ರು ಚರ್ಚೆ ಮಾಡ್ತಿದ್ರ?
ಹಾಂ,
ನೀವೇನಾರು ಮಾಡ್ತಿದ್ರ?
ವ್ಯಂಗ್ಯ ಚಿತ್ರಗಳನ್ನು ಬರೆಯುವಾಗ ನಾವು ನೋಡ್ತಾ ಇದ್ವಿ.
ಹಾಂ
ಸೊ ಅವರು ಅವಾಗ ಉದಯವಾಣಿ ಕೊಡ್ತಾ ಇದ್ರು ಆ ಸಂದರ್ಭದಲ್ಲಿ.
ಹಾಂ ಹಾಂ ಹಾಂ
ಮುಂಚೆ ನಾನು ಚಿಕ್ಕವನಿದ್ದಾಗ್ಲಿಂದ ಇಂಟ್ರೆಸ್ಟ್ ಇತ್ತು ಅವರ ಒಂದು ಚಿತ್ರಗಳ ಬಗ್ಗೆ, ವ್ಯಂಗ್ಯ ಚಿತ್ರಗಳ ಬಗ್ಗೆ.
ಹಾಂ ಹಾಂ
ಕಾದಂಬರಿಗಳು ಸ್ವಲ್ಪ ಓದಿಲ್ಲ ನಾನು, ಸ್ವಲ್ಪ ಓದೋದು ಸ್ವಲ್ಪ ಕಡಿಮೆನೆ.
ಹಾಂ ಹಾಂ ಹಾಂ
ಆದರೆ ಅವರ ಇನ್ಸ್ಪಿರೇಷನಿಂದ, ಅವರು ಮತ್ತೆ ಅಪ್ಪ ಇಬ್ಬರ ಇನ್ಸ್ಪಿರೇಷನ್ಲೂ ನಾನು ಬರಿತಾ ಇದ್ದೆ.
ಹಾಂ
ಸೊ ಚಿಕ್ಕವನಿದ್ದಾಗ ಬರಿತಾ ಇದ್ದೆ, ನಂತರ ಅದೊಂದು ಬಿಟ್ಟೋಯ್ತು, ತಪ್ಪಿ ಹೋಗಿದೆ.
ಹಾಂ
ಕತೆಗಳು ಸಣ್ಣ ಮಕ್ಕಳ ಕತೆ ಎಲ್ಲ ಬರ್ದಿದ್ದೀನಿ, ತರಂಗದಲ್ಲೆಲ್ಲ ಬಂದಿತ್ತು ಚಿಕ್ಕವನಿದ್ದಾಗ.
ಹಾಂ ಹಾಂ.
ಬಟ್ ನಾ ರಕ್ಷಿತ್ ಅಂತಲೇ ಬಂದಿರೋದು, ಆದರೆ ಚಿಕ್ಕ ಮಕ್ಕಳ ಸಣ್ಣವನಿದ್ದಾಗ ಅದು ಬಂದಿರುವಂಥದ್ದು.
ಯಾವ ಹೆಸರಲ್ಲಿ? ರಕ್ಷಿತ್ ಅಂತ ಬಂದು. ಹಾಂ ಹಾಂ
ನಂತರ ಆಮೇಲೆ ಓದು ಬರಹಗಳು ಇವೆಲ್ಲ ಇದು ಎಜುಕೇಷನ್ನ ಕಡೆ ಸ್ವಲ್ಪ ಆದ್ರಿಂದಾಗಿ ಮತ್ತೆ ಅದು ಕೈ ತಪ್ಪೋಯ್ತು, ಮತ್ತೆ ಮಾಡಲಿಲ್ಲ.
ಹಾಂ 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 ಹಾಂ
ಇವಾಗ ಇನ್ನು ದಿನದ ಒಂದು ಇದರಲ್ಲಿ ಬ್ಯುಸಿಯಲ್ಲಿ ಇವಾಗ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ.
ಹಾಂ ಹಾಂ.
ಆದರೆ ಶುರು ಮಾಡಬೇಕು ಅಂತ ಇದೆ, ನೋಡಬೇಕು ಯಾವಾಗ.
ನಿಮಗೆ ಒಬ್ಬರೇ ಮಗ ಅಲ್ಲ ಯಾರು?
ಹಾ, ನಾನೊಬ್ಬನೇ ಮಗ.
ಮತ್ತೆ ಈಗ ನಿಮ್ಮ ಈ ಉಳಿದವರಿಗೆ ಎಷ್ಟು ಮೊಮ್ಮಕ್ಕಳಿದ್ರು ಅವರಿಗೆ? ಅಂದರೆ ಮೊದಲಿನವ್ರು ಇನ್ನೂ ನಿಮ್ಮ
ನನ್ನ ಇಮಿಡಿಯೇಟ್ ಬ್ರದರ್ ಕೃಷ್ಣಸ್ವಾಮಿ ಅಂತ ಹೇಳಿದೆ, ಅವ್ರನಿಗೆ ಇಬ್ಬರು ಹೆಣ್ಮಕ್ಳು, ಇಬ್ಬರು ಕೂಡ ಇದರಲ್ಲಿ ಯಾವುದು IT ಫೀಲ್ಡಲ್ಲಿದ್ದಾರೆ, engineers ಇಬ್ಬರು.
ಹೆಣ್ಮಕ್ಳು IT ಎಲ್ಲಿ ಬೆಂಗಳೂರಲ್ಲಿದ್ದಾರೆ?
ಅವರಿಬ್ಬರು ಬೆಂಗಳೂರಲ್ಲೇ ಇದ್ದಾರೆ.
ಹಾಂ. ಅವರು ನಿಮ್ಮ ಮತ್ತು ಅಣ್ಣ ಅಥವಾ ಎರಡನೇವನು ಕೃಷ್ಣ.
ಚಿಕ್ಕ ಎರಡನೇ
ಹಾಂ, ಎರಡನೇವನು ಶಶಿಧರ, ಮೂರನೇವರು ಆಗ ಅವರು ಬೆಂಗಳೂರಲ್ಲೇ ಇದ್ದಾರೆ.
ಅವನು ಶಶಿಧರ್, ಎರಡನೇ ಅಲ್ಲ, ಎರಡನೇ ಕೃಷ್ಣಸ್ವಾಮಿ, ಮೂರನೇವನು ಶಶಿಧರ. ಇಲ್ಲ, ಅವರು ಶಿವಮೊಗ್ಗದಲ್ಲೇ ಇದ್ದಾರೆ.
ಅವ್ರು ಏನಾಗಿದ್ದಾರೆ? ಅವರು ಆ್ಯಡ್ ಫೀಲ್ಡಲ್ಲಿದ್ದಾರೆ.
ಅವರು ಆ್ಯಡ್ ಫೀಲ್ಡಲ್ಲಿದ್ದಾರೆ.
ಅವರು ಆರ್ಟ್ ಫೀಲ್ಡ್
ಅವರು ಆರ್ಟ್ ಅಂದರೆ ಇದರದ್ದೆಲ್ಲ ನಿಮ್ಮ ಹೋರ್ಡಿಂಗ್ಸು ಇದೆಲ್ಲ ಡಿಸೈನಿಂಗ್ ಎಲ್ಲ ಮಾಡ್ತಾರೆ.
ಹಾಂ ಅದೆಲ್ಲ ಮಾಡ್ತಾರೆ ಶಿವಮೊಗ್ಗ. ಹಾಂ, ಅವರಿಗೆ ನಂಜುಂಡಸ್ವಾಮಿ ಪರಿಚಯ ಇರ್ಬೋದೇನ? ಅವರು ಅದೇ ಕ್ಷೇತ್ರದಲ್ಲಿರೋರು. ಆ ಭದ್ರಾವತಿ ಅವರು ಬೆದ್ರ.
ಭದ್ರಾವತಿಯಲ್ಲಿ ಅಂದರೆ ನಮಗೆ ಹೆಚ್ಚಾಗಿ ನಾವು ಭದ್ರಾವತಿಯಲ್ಲೇ ಇರೋದು, ಅವರು ಭದ್ರಾವತಿಯಲ್ಲೇ
ಹಾಂ, ಅವರು ಕೃಷ್ಣಸ್ವಾಮಿಯವರು ಸಹ ಭದ್ರಾವತಿಯಲ್ಲೇ ಇದ್ದಾರಾ? ಹಾಂ ಹಾಂ ಹಾಂ.
ಈಗಲೂ ಅವರು ಹೋಗ್ತಾ ಇದ್ದಾರೆ ಇವತ್ತು.
ಇನ್ನೊಬ್ಬರು
ಇನ್ನೊಬ್ಬರು ಶಶಿಧರ್, ಅವರು ಶಿವಮೊಗ್ಗ.
ಅವರು
ಈಗ ಅದು ಎಲ್ಲ ಒಟ್ಟಿಗೆ ಬೆಂಗಳೂರಲ್ಲೇ, ಶಿವಮೊಗ್ಗದಲ್ಲೇ ಇದ್ದದ್ದು, ಭದ್ರಾವತಿಯಲ್ಲೇ ಇದ್ದದ್ದು.
ಅವರು ಏನಾಗಿದೆ? ಹಾಂ ಹಾಂ
ಈಗ ಅವರು ಪ್ರೊಫೆಷನಲ್ ಇದರಲ್ಲಿ ತಂದೆಯವರು ಶಿಫ್ಟ್ ಆಗಿದ್ದರು ಶಿವಮೊಗ್ಗಕ್ಕೆ, ಅಲ್ಲಿ ದುರ್ಗಿಗಡಿಯಲ್ಲಿ ಮನೆ ಇತ್ತು.
ಹಾಂ ಹಾಂ ಹಾಂ
ಸೊ ಅಲ್ಲಿಂದ ಅವರು ಒಟ್ಟಿಗೆ ಇದ್ದರು ಅವರು.
ಹಾಂ
ಅಲ್ಲಿ ಈಗ ಅವರು ಸೆಪ್ರೇಟ್ ಅವನು ಬಿಸ್ನೆಸ್, ಅವನು ಆ್ಯಡ್ ಬಿಸ್ನೆಸ್ಸಲ್ಲಿ ಇದ್ದಾರೆ.
ಹಾಂ ಆಟ ಮಾಡಿ ಅವರಿಗೆ ಶಶಿಧರ್ ಅವರಿಗೂ ಸಹ 2 ಮೊಮ್ಮಕ್ಕಳು.
ಇಲ್ಲ, ಅವರಿಗೆ ಇಶ್ಯೂಸ್ ಇಲ್ಲ.
ಹಾಂ ಹಾಂ
ಅವ್ರಿಗೆ
ಓಕೆ. ಈಗ ನಿಮಗೆ ತಿಳಿದ ಮಟ್ಟಿಗೆ ನೀವು ಇವರು ಬೆಂಗಳೂರಿನಲ್ಲೇ ವಿದ್ಯಾಭ್ಯಾಸ ಮಾಡಿದ್ರು ಅಂತ ನೀವು ಹೇಳಿದರೆ, ನಿಮಗೆ ಯಾವಾಗ ಗೊತ್ತಾಯ್ತು ಸರ್ ಅದು?
ಅದು ನನಗೆ ಮತ್ತೆ ಗೊತ್ತಾಗಿತ್ತು. ಅದು ಲಾಸ್ಟ್ ಇಯರು ಯಾರೋ ಕೇಳಿದ್ರು ಹೀಗೆ, ಎಲ್ಲಿ ಅವ್ರದ್ದು ಎಜುಕೇಷನ್ ಅಂತ.
ಹಾಂ ಹಾಂ ಹಾಂ
ಆವಾಗ ನಾನು ಕ್ಲಾರಿಫಿಕೇಷನ್ ತಗೊಳ್ಳುವಾಗ ನನ್ನ ಅತ್ತೆ ಅಂದರೆ ತಂದೆಯ ತಂಗಿ ಹೇಳಿದರು.
ಹಾಂ ಹಾಂ
ಹೆಚ್ಚಿನವ್ರಿಗೂ ಅದು ಅಂದಾಜಿಲ್ಲ, ಯಾಕೆಂದರೆ ಎಲ್ಲರೂ ಚಿಕ್ಕ ಮಕ್ಕಳಾಗ ಅವರೆಲ್ಲ ಚಿಕ್ಕವ್ರು, ಯಾರಿಗೂ ಹೆಚ್ಚಿಗೆ ಅಂದಾಜಿರಲಿಲ್ಲ.
ಹಾಂ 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 ಹಾಂ
ಒಬ್ಬರು ಮಾತ್ರ ಇದ್ದಾರೆ, ಲಲಿತಾ ಅಂತೇಳಿ ಅವರ ತಂಗಿ. ಅವ್ರು ಹೇಳಿದ್ರು ನಾವಲ್ಲಿ ಇದ್ದಿದ್ದು ಅಲ್ಲಿ ಎಜುಕೇಷನ್ ಎಲ್ಲ ಅಲ್ಲೇ ಆಗಿತ್ತು, ಬಟ್ ಆಮೇಲೆ ಶಿವಮೊಗ್ಗಕ್ಕೆ ಶಿಫ್ಟ್ ಆಗಿದ್ದು.
ಹಾಂ ಹಾಂ. ನಿಮ್ಮ ತಂದೆಯವರು ಶಾನ್ಭಾಗ್ ಆಗಿದ್ರು ಅಂತ ಹೇಳಿದರೆ, ಅವರಿಗೆ ಅಣ್ಣ ತಮ್ಮಂದರು ಗೊತ್ತಿಲ್ಲ.
ಅವ್ರ ಅಂದಾಜು ಅಷ್ಟೇ
ಹಾಂ, ಗೊತ್ತಿಲ್ಲ. ಅವ್ರು ಏನು ಕಲ್ತಿದ್ರು ನಿಮ್ಮ ತಂದೆಯವರು?
ಇಲ್ಲ, ಅದ್ರ ಬಗ್ಗೆ
ಅದು ಗೊತ್ತಿಲ್ಲ. ನೀವು ಅವರನ್ನು ನೋಡಿದ್ದೀರಾ?
ನಾನು ನೋಡಿಲ್ಲ. ನಾನು ಹುಟ್ಟುವ ಮೊದಲೇ ಅವ್ರು ಎಕ್ಸ್ಪೈರ್ ಆಗಿದ್ದಾರೆ.
ಇದ್ದಾರೆ. ಈಗ ಅವ್ರಿಗೆ ಅಣ್ಣ ತಮ್ಮಂದರು ಅದೇ ಕೃಷ್ಣಸ್ವಾಮಿ, ಇನ್ನೊಬ್ಬರು ಯಾರು ಶ್ರೀಕಂಠ ಸ್ವಾಮಿ, ಅವರು ಶಿವಮೊಗ್ಗದಲ್ಲೇ ಇದ್ದಾರೆ.
ಶ್ರೀಕಂಠ ಸ್ವಾಮಿ ಅಲ್ಲ, ಅವರು ಎಲ್ಲ ಬೆಂಗಳೂರೇ ಈಗ.
ಎಲ್ಲ ಬೆಂಗಳೂರಲ್ಲೇ.
ಅವರು ಅಲ್ಲೇ ಇದ್ದರು.
ಹಾಂ
ಅವರು ಮೂರು ಜನ ಎಲ್ಲರೂ ಹೆಚ್ಚು ಕಡಿಮೆ ಅಲ್ಲೇ, ಕೊನೆಯವರು ಮಾತ್ರ ಶ್ರೀರಾಮ ಅಂತೇಳಿ, ಅವರು ಮಾತ್ರ ಬೆಂಗಳೂರಲ್ಲಿ ಇದ್ದಿದ್ದು.
ಹಾಂ ಹ್ಞೂ
ಉಳಿದವರೆಲ್ಲ ಶಿವಮೊಗ್ಗದಲ್ಲೇ ಇದ್ದರು, ಭದ್ರಾವತಿ ಶಿವಮೊಗ್ಗ.
ಇದ್ದಾರೆ. ಹ್ಞೂ ನೀವು ನಿಮ್ಮ ತಂದೆಯವರನ್ನು ನೀವು ಭದ್ರಾವತಿಯಲ್ಲೇ ನೀವು ಹುಟ್ಟಿದ್ದು ನೀವು?
ನಾನು ತರೀಕೆರೆಯಲ್ಲಿ ಹುಟ್ಟಿದ್ದು.
ಆ ಥರ ನಿಮ್ಮ ಹಾಂ ಹಾಂ ಅದೇ ತರಕಾರಿ.
ಅಂದರೆ ಭದ್ರಾವತಿಯಲ್ಲಿ ಇದ್ದದ್ದು, ಡೆಲಿವರಿ ಆದ್ದು ಅಲ್ಲಿ ತರೀಕೆರೆ. ಹೌದು, ಅಜ್ಜ ಎಲ್ಲ ಅಲ್ಲಿದ್ರಲ್ಲ.
ಅಲ್ಲ ಅಲ್ಲ, ನಿಮ್ಮ ನಿಮ್ಮ ಅಜ್ಜ ತಾಯಿಯ ತಾಯಿಯ ತಂದೆ ಅಲ್ಲಿ ನಿಮ್ಮ ಶಿವರು.
ತಾಯಿಯ ತಾಯಿಯ ತಂದೆ, ತಂದೆ ತಾಯಿ ಅಲ್ಲಿದ್ದರು, ಚಿಕ್ಕಮಗಳೂರಲ್ಲಿದ್ದರು, ಅಲ್ಲಿ ತರೀಕೆರೆಯಲ್ಲಿದ್ದರು ಅಲ್ಲಿ.
ನಿಮ್ಮ ತಂದೆಯವರು ಇಂಟರ್ಮೀಡಿಯೇಟ್ ಅಂದರೆ ಆಗಿನ ಕಾಲದ PUC ಲೆವೆಲಲ್ಲಿ ಮಾಡಿದ್ರು.
ಹಾಂ,
ಪ್ರಾರಂಭದ ಕೆಲಸ ಚಿತ್ರಗುಪ್ತದಲ್ಲಿ ಪತ್ರಕರ್ತರು,
ಪತ್ರಕ ಸಬ್ ಎಡಿಟರ್ ಆಗಿ.
ಸಬ್ ಎಡಿಟರ್. ಅದು ಯಾವ ಏರಿಯಾದಲ್ಲಿ ಇತ್ತು ಗೊತ್ತಿಲ್ಲ ನಿಮಗೆ, ಸಂಪಾದಕರು ಯಾರು ಅಂತ ಗೊತ್ತಿಲ್ಲ, ಅಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ರು ಗೊತ್ತಿಲ್ಲ.
ಹಾಂ, ಇಲ್ಲ, ಆ ನಂತರ ಇಲ್ಲ, ಅದು ಇಲ್ಲ.
ಹಾಂ
ಹೆಚ್ಚು ತುಂಬ ವರ್ಷ ಮಾಡಿರಲಿಕ್ಕೆ ಸಾಧಾರಣ ಒಂದು 5-6 ವರ್ಷ ಇರ್ಲಿಕ್ಕೆ ಸಾಕು, ಮಾಡಿರ್ಬೋದು.
ಹಾಂ. ಆಮೇಲೆ ಮಿನಿ ಮ್ಯಾಗ್, ಅದು ಸಹ ಇಂಗ್ಲೀಷ್ ಪೇಪರ್ ಕನ್ನಡ, ಹಾಂ, ಅದರಲ್ಲಿ ಪ್ರಥಮ ಚಿತ್ರ ಬಂತು ಅಂತ ಅವರು ಹೇಳಿದ್ದಾರೆ.
ಮಿನಿ ಮ್ಯಾಗಲ್ಲಿ ಕೂಡ ಇಂಗ್ಲೀಷ್ ಪೇಪರ್, ಅದು ಇಂಗ್ಲೀಷ್ ಪೇಪರ್ ಅವ್ರು ಹಾಕ್ಕೊಂಡಿದ್ದಾರೆ. ಹೌದು, ಫಸ್ಟ್ ಮಿನಿ ಬ್ಯಾಗು, ನಂತರ ಬಹುಶಃ ಚಿತ್ರಗುಪ್ತ.
ಹೌದು. ಹಾಂ ಚಿತ್ರದುರ್ಗದಲ್ಲಿ. ಅದು ಏನು ಟ್ಯಾಬ್ಲೆಟ್ ಪೇಪರ್? ಆ ಪತ್ರಿಕೆ ನೀವು ನೋಡಿದ್ದೀರಾ?
ನಾನು ಪತ್ರಿಕೆನೇ ನೋಡಿ.
ಹಾಂ, ಅದು ಎಲ್ಲಿ, ಬೆಂಗಳೂರಲ್ಲೇ ಇತ್ತು?
ಬೆಂಗಳೂರು, ಎರಡು ಬೆಂಗಳೂರು ಬೆಸ್ಟ್.
ಇದು ಅವರು PU ಹಾಗಾದ್ರೆ ಬಾಲ್ಯವನ್ನು ಅವರು ಬೆಂಗಳೂರಿನಲ್ಲೇ ಕಳೆದಿದ್ದಾರೆ ಹಾಗಾದ್ರೆ.
ಕಳೆದಿದ್ದಾರೆ ಅಂತೇಳಿ ನಾನು ಮತ್ತೆ ಗೊತ್ತಾಯ್ತು.
ನಿಮ್ಗೆ ಅದು ನೀವು ತಂದೆಯವ್ರ ಹತ್ರ ಕೇಳಲೂ ಇಲ್ಲ.
ಎಲ್ಲ ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಆಗಿಲ್ಲ.
ನಿಮ್ಮ ಅಮ್ಮನವರಿಗೆ ಗೊತ್ತಿರ್ಬೋದು.
ಅಮ್ಮಗೂ ಕೂಡ ಗೊತ್ತಿರ್ಬೋದೇನೋ, ಬಟ್ ಈಗ ಅವರು ಕೂಡ ಇಲ್ಲಲ್ಲ, ಹಾಗಾಗಿ ನಮಗೆ
ಹಾಂ ಹಾಂ, ಇಲ್ಲ ಅಲ್ಲ, ಅವರು ಇಲ್ಲ ಅಲ್ಲ. ನಿಮ್ಮ ವೈಫಿಗೆ ಗೊತ್ತಿದೆಯಾ? ಗೊತ್ತಿಲ್ಲ.
ಇಲ್ಲ ಇಲ್ಲ, ಅವ್ರಿಗೆ ನನಗೆ ಗೊತ್ತಿಲ್ಲ ನೋಡಿ.
ನಿಮಗೆ ಗೊತ್ತಿಲ್ಲ ಅಂದಮೇಲೆ ನೀವು ಹಿರಿಯ ಮಗ.
ಹೌದು.
ಓಕೆ, ಅವರು ನಿಮಗೆ ಅರಿವಿಗೆ ಬರುವಾಗ ನಿಮ್ಮ ಅಪ್ಪ ಹೇಗೆ, ನಿಮ್ಮ ಎದುರೇ ಭಾಳ ಸ್ಟ್ರಿಕ್ಟಾ ಅಥವಾ ಹೇಗೆ ಅವರ?
ಹ್ಞೂ. ಸ್ಟ್ರಿಕ್ಟ್ ಅಂತ ಹೇಳ, ಅವರು ಭಾಳ ತುಂಬ ಸೌಮ್ಯ, ತುಂಬ ಸೌಮ್ಯ ಅಂದರೆ ತುಂಬ ಸೌಮ್ಯ.
ಹಾಂ.
ಅವ್ರು ಹೆಚ್ಚು ಮಾತು ಕೂಡ ಎಲ್ಲ ಯಾರ ಹತ್ರನೂ ಅಷ್ಟು ಇದಿಲ್ಲ.
ಹ್ಞೂ ಹ್ಞೂ
ಅಂದರೆ ಮಾತಾಡ್ತಾ ಅಂತ ಅವರದ್ದೇ ಕೆಲವು ಇದಿತ್ತು.
ಹ್ಞೂ
ಬಟ್ ಅವರಂದರೆ ಎಲ್ಲರಿಗೂ ಗೊತ್ತು. ಆದರೆ ಅವರು ಯಾರ ಹತ್ರ ಕೂಡ ಹೆಚ್ಚು ಮಾತುಕತೆ ಇಲ್ಲ ಅವರು. ಯಾಕೆಂದರೆ ಅವ್ರು ಅವ್ರದ್ದೇ ಆಫೀಸ್ ಆಯಿತು, ಆಫೀಸ್ಗೆ ಹೋಗಿ ಬಂದರೆ ಸಂಜೆ ಒಂದು ಎದ್ಕೊಂಡು ಎಲ್ಲಿಯಾರು ಬೆಳಿಗ್ಗೆ ಒಂದ್ಸಲಿ ಸಾಯಂಕಾಲ ಒಂದ್ಸಲಿ ಹೊರಗೆ ಹೋಗಿ ಬರ್ತಾಯಿದ್ರು.
ಹಾಂ ಹಾಂ, ಫೀಲ್ಡ್. ಹಾಂ ಹಾಂ ಹಾಂ,
ಹೋಗಿ ಅಂದರೆ ಐಡಿಯಾಕ್ಕೋಸ್ಕರ, ಮತ್ತೇನಕ್ಕಲ್ಲ, ತಿರುಗಿ ತಿರುಗಿ ಅಲ್ಲೇ ಹೋಗಿ ಎಲ್ಲಿಯಾರು ಏನಾದ್ರು ಐಡಿಯಾ ಸಿಕ್ಕಿದ ಕೂಡಲೇ ಬರೆದು ಬಂದು ಡ್ರಾ ಮಾಡಿಕೊಂಡು.
ಐಡಿಯಾಸ್ ಐಡಿಯಾ. ಹಾಂ, ಈಗ ಅವರು ನಿಮ್ಮ ಪ್ರಕಾರ ಮೊದಲು ಮಿನಿ ಮ್ಯಾಗು, ಆಮೇಲೆ ಚಿತ್ರಗುಪ್ತ ಮಾಡಿರ್ಬೋದು ನಿಮ್ಮ ಊಹೆ.
ಹೌದು.
ಆಮೇಲೆ ಅಲ್ಲಿಂದ ಭದ್ರಾವತಿಗೆ ಯಾಕೆ ಹೋದ್ರು ಅವರು ಕೆಲಸಕ್ಕೆ? ಪತ್ತು ಪೇಪರ್ ಮಿಲ್ಸಿಗೆ
ಬಹುಶಃ ಆಗಿನ ಇದರಲ್ಲಿ ಆರ್ಥಿಕ ಇದರಲ್ಲಿ ಏನಾದ್ರು ಇರ್ಲಿಕ್ಕೂ ಸಾಕು. ಅಂದರೆ ಅಲ್ಲಿ ಹೆಚ್ಚಿನ ಸಂಬಳ ಇದಕ್ಕಾಗಿ ಇರ್ಬೋದು, ಆ ಥರ ಏನಾದ್ರು ಇರ್ಬೋದು.
ಹೋದ್ರು ಅಂತ ಕಾಣ. ಹಾಂ
ಒಳ್ಳೆಯ ಜಾಬ್ ಅಂದ್ಕೊಂಡು ಏನಾದರೂ ಅಲ್ಲಿಂದ ಶಿಫ್ಟ್ ಆಗಿರ್ಲಿಕ್ಕೆ ಸಾಕು.
ಹಾಂ ಹ್ಞೂ. ಈಗ ನೀವು ಕನ್ನೇಶ್ವರ ರಾಮ ಇದೆಲ್ಲ ಬರ್ದದ್ದು ಅಲ್ಲಿ ಭದ್ರಾವತಿಗೆ ಹೋದ ಮೇಲೆ ಅಥವಾ ಮೊದಲೇ ಬರ್ದ್ರು ಅವರು?
ಹ್ಞೂ. ಅವರು 50s ಬರೆದಿದ್ದಾರೆ. ಬಹುಶಃ ನನ್ನ ಇದರ ಪ್ರಕಾರ ಅವರು ಮದುವೆಗೆ ಮೊದಲೇ ಬರೆದದ್ದು ಕಾಣ್ತದೆ.
ಹ್ಞೂ, ಹಾಂ, ಮೊದಲು
ಅವರ ಬ್ಯಾಚುಲರ್ ಲೈಫಲ್ಲಿ ಇರುವಾಗಲೇ ಬರೆದದ್ದು.
ಬರ್ದದ್ದು.
ಹೌದು. ಆ ನಂತರ ಅವರು ಯಾವುದೂ ಕಾದಂಬರಿ ಬರೀಲಿಲ್ಲ.
ಹಾಂ.
ಬಟ್ ತುಂಬ ಕತೆಗಳು ಬರೆದಿದ್ದಾರೆ, ಪತ್ತೇದಾರಿ ಕತೆಗಳು ಬರೆದಿದ್ದಾರೆ, ಮತ್ತು ಹಾಸ್ಯ ಲೇಖನಗಳಂತೂ ನೂರಾರು ಬರೆದಿದ್ದಾರೆ.
ಹ್ಞೂ ಹ್ಞೂ,
ಅದು ಆ್ಯಕ್ಚುಲಿ ಚಿತ್ರಗುಪ್ತದಲ್ಲಿ ತುಂಬ ಬರೆದಿದ್ದಾರಂತೆ.
ಬರ್ದು. ಹಾಂ ಹಾಂ
ಬಟ್ ನನಗೆ ಯಾವುದು ಸಿಕ್ಕಲಿಲ್ಲ ಅಷ್ಟು ನೋಡಲಿಕ್ಕೆ. ನನಗೆ ಆ ಪುಸ್ತಕಗಳೇ ಸಿಗ್ತಾಯಿಲ್ಲ. ಆ್ಯಕ್ಚುಲಿ ನಾನು ಹುಡುಕ್ತಾ ಇದ್ದೇನೆ ಅದರಲ್ಲಿ ಕೊರವಂಜಿಯಲ್ಲಿ ಇದು ಪ್ರಜಾಮತ, ಆಗಿನ ಕಾಲದ ಇದೆಲ್ಲ ಇದೆ, ಪ್ರಜಾಮತ ಆಗಲಿ ಇದೆಲ್ಲ ಇದೆ, ಅದರಲ್ಲೆಲ್ಲದರಲ್ಲೂ ಬರೆದಿದ್ದಾರೆ ಅವರು.
ಹ್ಞೂ ಹಾಂ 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 ಹ್ಞೂ ಹಾಂ
ಆ್ಯಕ್ಚುಲಿ ಅವರು ಆ ಟೈಮ್ನಲ್ಲಿ ನನಗೆ ಒಂದು ಪುಸ್ತಕದಲ್ಲಿ ಸಿಕ್ಕಿದ್ದು, ನಾನು ಹಾಗೆ ಸರ್ಚ್ ಮಾಡುವಾಗ ಮಯೂರದಲ್ಲಿ, ಒಂದು ಮಯೂರದಲ್ಲಿ
ಹಾಂ ಹಾಂ ಹಾಂ
ಫ್ರಂಟ್ ಬ್ಯಾಕ್, ಬ್ಯಾಕ್ ಪೇಜ್, ಬ್ಯಾಕ್ ಇದೆ, ಇದು ಆ ಕವರು ಅದು ಸೇರಿ 25 cartoon ಅವ್ರದ್ದೇ ಇತ್ತು.
ಹಾಂ ಹ್ಞೂ ಹ್ಞೂ. ಓ, ಪುಟ 100 ಇತ್ತೇನು?
25 cartoon ಅವ್ರದ್ದೇ ಇರ್ತಿತ್ತು.
ಹ್ಞೂ,
ಆ ಕಾಲದಲ್ಲಿ ಅವರು ತುಂಬ ಬರೀತಾ ಇದ್ರು.
ಹೌದು.
ಹೌದು.
ಅವರಿಗೆ ಈ ಚಿತ್ರದ ಆಸಕ್ತಿ ಹೇಗೆ ಬಂದಿರ್ಬೋದು? ಯಾಕೆಂದ್ರೆ ನಿಮ್ಮ ತಂದೆಯವರೇನು ಆರ್ಟಿಸ್ಟ್ ಆಗಿರ್ಲಿಲ್ಲ.
ಆರ್ಟಿಸ್ಟ್ ಆಗೇನಿರಲಿಲ್ಲ.
ಹಾಂ
ಮತ್ತು ನಮ್ಮಲ್ಲಿ ಯಾರು ಕೂಡ ಇದ್ರಿಲ್ಲ.
ಹಾಂ ಹಾಂ
ಇವನ ಅಜ್ಜ ಆಗಲಿ ಅಲ್ಲಿ ಯಾರೂ ಆ ಇದರಲ್ಲಿ ಇರಲಿಲ್ಲ.
ಹಾಂ
ಬಟ್ ಇವ್ರಿಗೆ ಆ ಇದು ಅದೇ ಅವ್ರಿಗೆ ಓದೋ ಹವ್ಯಾಸ ಜಾಸ್ತಿ, ತುಂಬ ಜಾಸ್ತಿ ಓದೋದು ಅಂದರೆ ಬರೆಯೋದು ಎಲ್ಲ ತುಂಬ ಇದು.
ಓದೋ ಸರ್. ಹ್ಞೂ ಹಾಂ
ಹಾಗೆ ಅವ್ರಿಗೆ ಆ ಇದನ್ನೆಲ್ಲ ಲಕ್ಷ್ಮಣ್ ಅಥವಾ ಶಂಕರ್ಸ್ ಇದರಲ್ಲಾಗಲಿ ಅವ್ರದ್ದೆಲ್ಲ ನೋಡಿ ಬರೆದಿದ್ದಾರೆ.
ಹಾಂ ಹಾಂ ಅವ್ರು ಶಂಕರ್ ಸ್ವೀಕಲಲ್ಲಿಯೂ ಬರೆದಿದ್ದಾರೆ ಅವರು. ಮತ್ತು ಅವರು ರೇಬನ್ ಸ್ಕೂಲ್ ಆಫ್ ಆರ್ಟ್ ಅದನ್ನು ಕಲ್ತಿದ್ದಾರೆ ಅವರು.
ಹಾಂ, ಕಲ್ತಿದ್ದಾರೆ.
ಹಾಂ,
ಆದರೆ ಇದರಲ್ಲಿ ಹೆಚ್ಚು ಇದಾದದ್ದು ಅವರದ್ದೇ ಸ್ವಂತ ಇದರಲ್ಲಿ ಮಾಡ್ಕೊಂಡಿದ್ದಾರೆ.
ಅದು ಅದೇ ಅದೇ ಅದು ಕಲ್ತಿದ್ದಾರೆ. ಆದರೆ ಅವರ ಶೈಲಿಯಲ್ಲಿ ಅವರು ಡಿಫ್ರೆಂಟ್.
ಶೈಲಿ ಅದೇ ಡಿಫ್ರೆಂಟ್ ಅದು. ಯಾಕೆಂದ್ರೆ
ಹ್ಞೂ ನಿಮಗೆ ಅಜ್ಜನ ನೆನಪು ಹೇಗಿದೆ? ನೀವು ನಿಮ್ಮನ್ನು ನೋಡುವಾಗ ಅವ್ರಿಗೆ ಎಷ್ಟು ವಯಸ್ಸಾಗಿತ್ತು? ನಿಮಗೆ ನೀವು ಈಗ ನಿಮಗೆ ಎಷ್ಟು ವಯಸ್ಸಿಗೆ?
ನನ್ಗಿವಾಗ 34.
34.
ಹಾಂ,
ಅವ್ರು ಹುಟ್ಟಿದಾಗಿಂದನೂ
ಹುಟ್ಟಿದ್ದಾರೆ.
ನಾನು ಹುಟ್ಟಿದಾಗ್ಲೇ ನೋಡಿದ್ದೀನಿ. ಆಲ್ಮೋಸ್ಟ್ ನಾನು PU ತನಕ ಅವ್ರನ್ನ ನೋಡಿದ್ದೀನಿ ನಾನು.
ಹಾಂ, PUCಯಲ್ಲಿ ಅವ್ರು ತೀರಿ ಹೋದ್ರಾ?
PUCಲಿದ್ದಾಗ ತಿರಿ ಹೋಗಿದ್ದು.
ಹಾಂ
ಅದೇ ಸೌಮ್ಯ ಸ್ವಭಾವದವರು, ಮಾತು ಕಮ್ಮಿನವರು.
ಹಾಂ ಹಾಂ
ಆದರೆ ಅವರು ನಗಿಸ್ತಾ ಇದ್ದಿದ್ದು ಅವರ ಕಾರ್ಟೂನಿಂದಲೇ.
cartoon ಮೌನ ಅವರು
ಅವರು ಮಾತಾಡಿ ನಗ್ಸಿದ್ದು ನಾನು ನೋಡಿಲ್ಲ, ಆದರೆ ಕಾರ್ಟೂನಿಂದ ಎಲ್ಲರನ್ನು ನಗಿಸ್ತಾ ಇದ್ರು.
ನೋಡಿಲ್ಲ. ಅದು ಅವರು ಮತ್ತೆ ಸಹ KR ಸ್ವಾಮಿ ಸಹ ಒಂದು ಚಿತ್ರ ಸಹ ಬರ್ದಿದ್ದಾರೆ. ಅವರಿಗೆ ಒಂದು ಟೇಬಲ್ ಗೀಬಲ್ ಏನು ಬೇಡ,
ಇಲ್ಲ ಇಲ್ಲ,
ಇಲ್ಲ,
ಹೀಗಿಟ್ಟುಕೊಂಡು ಬರೀತಿದ್ರು ಅವರು.
ಪುಸ್ತಕ ಇಟ್ಕೊಂಡು ಬರೀತಾರೆ.
ಅವರೊಂದು ಪುಸ್ತಕ
ಅವ್ರದ್ದೇ ಒಂದು ಡ್ರಾಯಿಂಗ್ ಇದಿತ್ತು, ಒಂದು ಡ್ರಾಯಿಂಗ್ ಬೋರ್ಡ್ ಇತ್ತು, ಅದನ್ನು ಇಟ್ಕೊಂಡು ಬರೀತಾಯಿದ್ರು.
ಹಾಂ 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 ಅದನ್ನು ಒಂದೇ ಸತಿ ಚಿತ್ರ ಬರಿತಿದ್ರ ಅಥವಾ 2-3 ಸತಿ ಬರಿತಿದ್ರು?
ಇಲ್ಲ, ಒಂದೇ ಅವ್ರದ್ದು.
ಒಂದೇ ಸರಿ.
ಅಂದರೆ ಫಸ್ಟಿಗೆ ಪೆನ್ಸಿಲ್ ಸ್ಕೆಚ್ ಹಾಕ್ಕೊಂಡು ನಂತರ ಆಗೆಲ್ಲ ಈಗಿನ ಹಾಗೆ ಪೆನ್ಗಳಿರಲಿಲ್ಲ, ನಿಬ್ಬು ಬರ್ತಾಯಿತ್ತು ಅದು.
ಹಾಂ ಹ್ಞೂ ಹಾಂ ಹೌದು, ನಿಬ್ಬಲ್ಲಿ ಮುಳುಗಿಸ್ತಾ ಇದ್ರು.
ಎಂತ ಅದಕ್ಕೆ ಅಂತ ಒಂದು ಹೇಳ್ತಾರೆ ಹೆಸರು.
ಕ್ರಾಪ್ ಇಲ್ಲ ಅಥವಾ
ಹಾಂ, ಕ್ರಾಪಿಲ್ಲ ಬರ್ತದೆ. ಆ ನಿಬ್ಬಿನಲ್ಲಿ ಇಂಕ್ ಬಾಟ್ಲಿಯಲ್ಲಿ ಹತ್ಕೊಂಡು ಬರಿತಾ ಇದ್ರು.
ಹಾಂ ಹಾಂ ಬರಿತಾ ಇದ್ರು.
ಅದು ಫಸ್ಟ್ ಕಡೆ ಪೆನ್ಸಿಲ್ ಸ್ಕೆಚ್ ಮಾಡಿಕೊಂಡು ಆಮೇಲೆ ಅದು ಯಾವಾಗಲೂ ಅಷ್ಟೇ ಲಾಸ್ಟ್ ಇದುವರೆಗೂ ಅವರು ಆ ಇದನ್ನು ಅಭ್ಯಾಸ ಬಿಡಲೇ ಇಲ್ಲ.
ಹ್ಞೂ ಹಾಂ ಹಾಂ ಪೆನ್ಸಿಲಲ್ಲಿ ಮಾಡಿ.
ಫಸ್ಟಿಗೆ ಪೆನ್ಸಿಲ್ ಸ್ಕೆಚ್ ಮಾಡಿಕೊಂಡು ಆಮೇಲೆ ಕಲರ್ ಇದು ಇಂಕಲ್ಲಿ ಬರೆದು ನಂತರ ಫೀಲಿಂಗ್ ಏನಿತ್ತು.
ಹಾಂ ಹ್ಞೂ ಅವರು ಪೇಪರ್ ಮಿಲ್ಸ್ನಲ್ಲಿ ಇರುವಾಗಲೇ ಏನಂತೀರಿಯನ್ನು ಸ್ಟಾರ್ಟ್ ಮಾಡಿದ್ರಲ್ವಾ?
ಹೌದು,
ಆಗ ಅದಕ್ಕೇನಾದ್ರು ಪರ್ಮಿಷನ್ ಏನು ತಗೊಳ್ಬೇಕಿತ್ತು ಅಥವಾ ಅದೇನೋ ನಿಮ್ಮದು ಅದು ಖಾಸಗಿ ಕಂಪನಿ, ಗೌರ್ಮೆಂಟ್ ಕಂಪನಿ ಅದು?
ಸೆಮಿ ಪ್ರೈವೇಟ್ ಅದು.
ಆದ ಕಾರಣ ಏನು ಪರ್ಮಿಷನ್ ಏನು ಅಗತ್ಯ ಇಲ್ಲ.
ಇಲ್ಲ, ಏನಿರಲಿಲ್ಲ ಅದಕ್ಕೂ ಇದಕ್ಕೂ ಯಾವ ಇದು.
ಅವರೇನು ತೊಂದರೆ. ಅವರು ಎಷ್ಟು ಗಂಟೆಗೆ ಬರೆದು ಕಳಿಸ್ತಾ ಇದ್ರು ಪ್ರತಿದಿನ?
ಅವ್ರು ಏನದು ಅದೇ ಹೇಳ್ದಲ್ಲ, ಐಡಿಯಾಸ್ ಯಾವಾಗ ಬರ್ತಿತ್ತೋ ಗೊತ್ತಿಲ್ಲ.
ಹಾಂ, ಅವರು ಯಾವತ್ತು ಬರ್ದದ್ದು ನಾಳೆ ಪ್ರಿಂಟ್ ಆಗ್ತಿತ್ತ?
ಒಟ್ಟಿನಲ್ಲಿ ಅಬ್ಸರ್ವೇಷನ್ ಜಾಸ್ತಿ ಅವರು. ಇಲ್ಲ, ಆಗ ಅದೇ ಆಗಿನ ಸಿಸ್ಟಮ್ ಹೇಗೆ ಅಂದರೆ ಇವತ್ತು ಅದನ್ನು ಸ್ಕೆಚ್ ಮಾಡಿ ಬರೆದು ಪೋಸ್ಟ್ ಮಾಡ್ತಾಯಿದ್ರು, ಪೋಸ್ಟಲ್ಲಿ ಹೋಗ್ತಾಯಿತ್ತು.
ಹಾಂ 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 ಪೋಸ್ಟಲ್ಲಿ ಹೋಗ್ತಿತ್ತು. ಹಾಂ, ಹಾಂ
ಪೋಸ್ಟ್ ಮಾಡಿ ಆಮೇಲೆ ಅಲ್ಲಿ ಒಂದು ದಿವಸ 2 ದಿವಸ ಆದಮೇಲೆ ಅಲ್ಲಿಗೆ ಅವರಿಗೆ ಸಿಕ್ಕಿ ಅದು ಮಾರನೇ ದಿವಸ ಪ್ರಿಂಟ್ ಆಗ್ತಾಯಿತ್ತು ಅಲ್ಲಿ ಇದಕ್ಕೆ ಬರುವಾಗ.
ಹಾಂ ಆದಮೇಲೆ ಬರ್ತಿದ್ರು. ಹಾಂ ಹಾಂ ಹಾಗೆ. ಹಾಂ, ಉದಯವಾಣಿಯಲ್ಲಿ.
ಇದೆಲ್ಲ ಆದರೆ ವೀಕ್ಲಿ ಇದೆಲ್ಲ ಇತ್ತಲ್ಲ, ಯಾವುದು ನಿಮ್ಮ ಸುಧಾ ಮಯೂರ ಎಲ್ಲ ಮಂತ್ಲಿ ಇತ್ತು, ಅದಕ್ಕೆಲ್ಲ ಟೈಮ್ ಇರ್ತಿತ್ತು.
ಹಾಂ ಹಾಂ, ಅದಕ್ಕೆಲ್ಲ. ಹಾಂ ಹಾಂ,
ಬಟ್ ಡೈಲಿಗೆ ಹಾಗೆ ಇತ್ತು, ಆಗ ಸಿಸ್ಟಮ್ ಹಾಗೆ ಸಿಸ್ಟಮ್ ಇತ್ತು.
ಹಾಗೆ ಹಾಗೆ ಸ್ಪೀಡಲ್ಲಿ ಹೋಗ್ತಿರ್ಲಿಲ್ಲ. ಹಾಂ
ಲಾಸ್ಟಿಗೆ ನಿಮ್ಮ ಯಾವಾಗ ಫ್ಯಾಕ್ಸ್ ಸ್ಟಾರ್ಟ್ ಆಯ್ತಲ್ಲ, ಆ ಫ್ಯಾಕ್ಸಲ್ಲಿ ಫ್ಯಾಕ್ಸ್ ಮಾಡಿ
ಹಾಂ ಹಾಂ ಹಾಂ, ಫ್ಯಾಕ್ಸ್ ಮಾಡಿ ಅದು ಎಷ್ಟು ಗಂಟೆಗೆ ಕಳಿಸ್ತಾ ಇದ್ರು?
ಸಾಧಾರಣ ಒಂದು ಮಧ್ಯಾಹ್ನ ಒಂದು 2 ಗಂಟೆ ಹೊತ್ತಿಗೆ ಕಳಿಸ್ತಾಯಿದ್ರು.
ಹಾಂ, ಕಳಿಸ್ತಾ ಇದ್ರು. ಹಾಂ ಹಾಂ, ಪ್ರಿಂಟ್ ಆಗ್ತಾಯಿದ್ರು.
ಇಮಿಡಿಯೇಟ್ ನೆಕ್ಸ್ಟ್ ಡೇ ಪಬ್ಲಿಷ್ ಆಗ್ತಾಯಿತ್ತು. ಫ್ಯಾಕ್ಸಲ್ಲಿ ಕಳಿಸುವಾಗ ಇಮಿಡಿಯೇಟ್ ನೆಕ್ಸ್ಟ್ ಡೇನೇ ಪಬ್ಲಿಷ್ ಆಗ್ತದೆ.
ಹಾಂ, ಅವರು ಬಣ್ಣದಲ್ಲಿ ವ್ಯಂಗ್ಯಚಿತ್ರ ಬರೆದಿದ್ದಾರಾ
ಬಣ್ಣ ಅಂದರೆ ಆ ಟ್ರೆಂಡ್ ಸ್ಟಾರ್ಟ್ ಆಗಿದ್ದು ಇತ್ತೀಚೆಗಲ್ಲ, ಈಗ ಇತ್ತೀಚೆ ಒಂದು 10-15 ವರ್ಷದ ಹಿಂದೆ, 10 ವರ್ಷನೂ ಇಲ್ಲ, ಅವರು ತೀರಿ ಹೋಗುವ ಮೊದಲು ಸ್ಟಾರ್ಟ್ ಆಗಿದ್ದದು.
ಇತ್ತೀಚೆಗೆ? ಹಾಂ, ಹೌದಾ? ಹಾಂ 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 ಹಾಂ
ಆ ಟೈಮ್ನಲ್ಲಿ ಒಂದಷ್ಟು ಮಾಡಿದ್ರು ಕಲರ್, ಆಮೇಲೆ ಹಾಕಿದ್ರು.
ಹಾಂ, ಬಣ್ಣ ಬಣ್ಣ ಎಲ್ಲ ತಗೊಂಡು ಹಾಕಿದ್ದಾರೆ ಅವರು. ಕಂಪ್ಯೂಟ್ರಲ್ಲಿ ಮಾಡಿಲ್ಲ ಅವರು.
ಕಂಪ್ಯೂಟ್ರ್ ಮುಟ್ಲೇ ಇಲ್ಲ ಅವರು.
ಹಾಂ
ಕಲಿಬೇಕು ಅಂತ ಇಂಟ್ರೆಸ್ಟ್ ಇತ್ತು ಪಾಪ ಅವರಿಗೆ, ಅದು ಆ ಏಜಲ್ಲಿ ಕೂಡ ಇತ್ತು ಅವರಿಗೆ ಇಂಟ್ರೆಸ್ಟ್, ಕಲಿಬೇಕು ಅಂತ ಹೇಳ್ಕೊಂಡು ಆಗಲಿಲ್ಲ.
ಹಾಂ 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 ಹಾಂ, ಅವರಿಗೆ. ಹಾಂ
ಆಗ ಕಲರಲ್ಲಿ ಮಾಡಿದರು, ಅಲ್ಲಿ ಕೂಡ ಇದು ಮಾಡಿ. ಬಟ್ ಅಲ್ಲಿ ನಾಡಿಗ್ರೆ ನಿಮ್ಮ cartoon ಲೈನ್ ಡ್ರೈಯಿಂಗ್ಗೆ ಸೂಪರು, ಅದು ಬಿಟ್ಟರೆ ಕಲರ್ ಬೇಡ ಅಂತೇಳಿ ಅವರೇ ಪೇಪರ್ನವರೇ ಬಂದು ಮಾಡಿದ್ರು.
ಹಾಂ ಹಾಂ. ಈ ಏನಂತೀರಿ ಅಂತ ಹೆಸರು ಇವರೇ ಕೊಟ್ಟಿರಬೇಕು.
ಹೌದು, ಅವ್ರದ್ದೇ ಹೌದು.
ಹಾಂ, ಇವ್ರು ಕೊಟ್ಟಿದ್ದಾರೆ. ಅದು ನೀವು ಕಳಿಸ್ತಾ ಇದ್ರೆ ಆಗಿನ ಸ್ಟಾರ್ಟಲ್ಲಿ ನನಗೆ ಸುಮ್ಮನೆ ಕೇಳಿದಷ್ಟೇ, ಆಗ ಅದಕ್ಕೆ ಎಷ್ಟು ಹಣ ಕೊಡ್ತಿದ್ರು ಅಂತ ಗೊತ್ತಿದೆ ನೆನಪಿಲ್ಲ?
ಹಾಂ, ತುಂಬ ಕಡಿಮೆ ಅಲ್ಲ, ಕಡಿಮೆ ಅಂದರೆ ಆಗಿನ ಇದ್ರೆ ಹಾಗಿತ್ತು.
ಹಾಂ, ತುಂಬ ಆಗಿನ ಕಾಲದಲ್ಲಿ ಕೊಡು. ಹಾಂ
ಅದೇ ಒಂದು 10 ರೂಪಾಯಿಂದ ಸ್ಟಾರ್ಟ್ ಆಗಿರ್ಬೋದು.
ಹಾಂ, ಸ್ಟಾರ್ಟ್ ಆಗಿರ್ಬೋದು.
ಹೌದು, ದಿನ ಹಾಕಿ ಹೌದು.
ದಿನ ದಿನ ಪ್ರಿಂಟ್ ಆದದಕ್ಕೆ ಕೊನೆಗೆ ಎಲ್ಲಿವರೆಗೆ ಮುಟ್ತಿದ್ರು?
ಕೊನೆಯವರೆಗೆ ಒಂದು 125 ಫೈನಲಿ ಇದು ಮಾಡಿದ್ರು.
ಒಂದು ದಿನದ ಒಂದು ಚಿತ್ರಕ್ಕೆ ಒಂದು. ಅವರು ಕೆಲವು ಚಿತ್ರಗಳಲ್ಲಿ ಅದನ್ನು ಪ್ರೆಸ್ಸಿದ್ದು ಕಟ್ಟಿಂಗ್ಸ್ ಅಂಟಿಸಿ ಮಾಡ್ತಿದ್ರು ಈ ಸುದ್ದಿಗೆ ಮಾಡ್ತಾಯಿದ್ರು ಅದು.
ಅದು ನ್ಯೂಸ್ ಐಟಮ್ಸಿಗೆ ಮಾಡ್ತಾಯಿದ್ರು. ಹೌದು. ಈಗ ಆ್ಯಕ್ಚುಲಿ ಏನಂತೀರಿ ಕಾಲಮ್ ಅದು ನ್ಯೂಸ್ ಬೇಸ್ಡ್ ಆಗಿರ್ತಿತ್ತು ಅದು ಹೆಚ್ಚಾಗಿ.
ಹ್ಞೂ, ಹೌದಾ?
ಅದರಲ್ಲೂ ಬರ್ತಿತ್ತು ಸೋಷಿಯಲ್ ಇದೆಲ್ಲ ಬರ್ತಿತ್ತು, ಬಟ್ ನ್ಯೂಸ್ ಬೇಸ್ಡ್ ಜಾಸ್ತಿ,
ಹ್ಞೂ ಹ್ಞೂ ಹ್ಞೂ. ಅವರು ಆದರೆ ರಾಜಕೀಯ ವ್ಯಂಗ್ಯಚಿತ್ರ ಬರ್ದಿಲ್ಲ ಅದರಲ್ಲಿ, ಅಂದರೆ ತುಂಬ ಕಡಿಮೆ.
ತುಂಬ ಕಡಿಮೆ. ರಾಜಕೀಯವಾಗಿ ಅವ್ರದ್ದು ಕಡಿಮೆ, ತುಂಬ ಕಡಿಮೆ.
ಹಾಂ ಹ್ಞೂ ಹ್ಞೂ
ರಾಜಕೀಯ ಅಂದರೆ ಅದರಲ್ಲಿ ಕೆಲವು ಹಾಸ್ಯದ ಬರೆದಿದ್ದಾರೆ, ಬಟ್ ಯಾವುದೇ ವ್ಯಕ್ತಿಯ ಅಥವಾ ಯಾವುದೇ ಪೊಲಿಟಿಷಿಯನ್ ಇದು ಮಾಡಿಕೊಂಡು ಬರೆದದ್ದು ತುಂಬ ಕಡಿಮೆ.
ಹ್ಞೂ ಹ್ಞೂ. ಪೊಲಿಟಿಷಿಯನ್ ಮುಖ ನಾನು ವ್ಯಂಗ್ಯ ಭಾವಚಿತ್ರ ಬರೆದದ್ದು ಭಾಳ ಕಡಿಮೆ ಅಂತ ನನಗೆ ಕಾಣ್ತದೆ.
ಇಲ್ಲ, ತುಂಬ ಕಡಿಮೆ, ತುಂಬ ಕಡಿಮೆ.
ಈಗ ನೀವು ಕಲ್ತದ್ದು, ನೀವು ಏನು ನೀವು ಪತ್ರಿಕೋದ್ಯಮಕ್ಕೆ ಹೇಗೆ ಹೋದ್ರಿ ಈಗ?
ನಾನು ಆ್ಯಕ್ಚುಲಿ ಅಲ್ಲಿ ಜಾಯಿನ್ ಆಗಿದ್ದು ಒಬ್ಬ ಸ್ಟೆನೋಗ್ರಾಫರ್ ಆಗಿ.
ಸ್ಟೆನೋಗ್ರಾಫರ್ ಆಗಿ.
ಹೌದು.
ಹಾಂ.
ನಂತರ ಈ ಯಾವಾಗ
ನೀವು ಕಲ್ತದ್ದು ಇದರಲ್ಲಿ ಇದು ಭದ್ರಾವತಿಯಲ್ಲೇ.
ಭದ್ರಾವತಿಯಲ್ಲಿ.
ನಿಮ್ಮ ಬಾಲ್ಯ ಹುಟ್ಟು ತರಕೆರೆಯಲ್ಲೇ ನಡೆದ್ರು ನಿಮ್ಮ ಭದ್ರಾವತಿ ಪೇಪರ್ ಟೌನ್ ಅಲ್ಲಿ.
ಹಾಂ, ಎಲ್ಲ ಬೆಳೆದದ್ದೆಲ್ಲ ಭದ್ರಾವತಿಯಲ್ಲಿ, ಭದ್ರಾವತಿಯ ಪೇಪರ್ ಟೌನ್. ಹೌದು.
ಎಜುಕೇಷನ್ನು PUC ವರೆಗೆ ಅಲ್ಲೇ ಮಾಡಿದ್ರು.
ಅಲ್ಲೇ ಮಾಡಿದ್ದು. ಹೌದು.
ಆಮೇಲೆ ನೀವು ಸ್ಟೆನೋಗ್ರಫಿ ಕಲ್ತ್ರ?
ಅಲ್ಲ, ಅದು SLC ಆದ ಕೂಡಲೇ
ಆ ಸ್ಟೆನೋ ಟೈಪಿಂಗ್ ಎಲ್ಲ ಕಲ್ತಿದ್ರಾಗ ಹಾಂ
ಕಲ್ತಿದ್ದೆ. ಆ ನಂತರ ಎಜುಕೇಷನಲ್ಲಿ ಅದನ್ನು ನಮಸ್ಕಾರ ಮಾಡಿ ಜಾಬಿಗೆ ಹೋಗು ಅಂತೇಳಿ ಜಾಬಿಗೆ ಹೊರಟದ್ದು.
ಸ್ಟಾಪ್ ಮಾಡಿ. ಹಾಂ ಹಾಂ. ನಿಮ್ಮ ತಂದೆಯವರನ್ನಲ್ಲಿ ಕೊಡಿಸಿದ ಆಗ ನೀವು ಅವರು ಮಾಡುವಾಗ ನೀವು ಅಲ್ಲಿ ಕೆಲಸ ಸೇರುವಾಗ ಆಗ ಏನಂತೀರಿ ಬರ್ತಾ ಇತ್ತ ಇದರಲ್ಲಿ?
ಹ್ಞೂ, ಆಗಲೇ ಬರ್ತಾಯಿತ್ತು.
ಹಾಂ, ಬರ್ತಾ ಇತ್ತ.
ನಾನೇ ಆ್ಯಕ್ಚುಲಿ 83ಯಲ್ಲಿ ಜಾಯ್ನ್ ಆಗಿದ್ದೆ ನಾನು.
ಹಾಂ,
ಅವರು ಅದಕ್ಕಿಂತ ಎಷ್ಟೋ ವರ್ಷ ತುಂಬ ಮುಂಚೆ
ನೀವು ಸ್ಟೆನೋಗ್ರಾಫರ್ ಆಗಿ ಸೇರಿದ್ರಿ.
ಸ್ಟಾರ್ಟ್ ಆಗಿದೆ.
ಆಗ ಸ್ಟೆನೋಗ್ರಾಫರ್ ಕೆಲಸ ಅಲ್ಲಿ ಹೇಗಿತ್ತು ಪತ್ರಿಕಾದಲ್ಲಿ?
ಹಾಂ,
ಸ್ಟೆನೋಗ್ರಾಫರ್ ಡಿಕ್ಟೇಷನ್ ತಗೊಳ್ತಿದ್ರಾ ಹೇಗೆ?
ಹೌದು, ಡಿಕ್ಟೇಷನ್ ಮ್ಯಾನೇಜರ್ ಇದ್ದರು, ರಾಮದಾಸ್ ಶೆಣೈ ಅಂತ ಹೇಳಿಕೊಂಡು, ಅವ್ರಿಗೆ ಸ್ಟೆನೋ ಹಾಕಿ ವರ್ಕ್ ಮಾಡ್ತಾಯಿದ್ದೆ.
ಯಾರ್ದು? ಹಾಂ, ಮನೆ. ಹಾಂ, ಅವ್ರದ್ದು. ಹಾಂ ಹಾಂ
ಆ ನಂತರ ನಂದು ಕೆಲವು ಡಿಪಾರ್ಟ್ಮೆಂಟ್ಗಳಿದ್ದು, ಅದೆಲ್ಲ ಅದು ಹ್ಯಾಂಡಲ್ ಮಾಡಲಿಕ್ಕೆ ಬೇರೆ ಎಲ್ಲ ನಮ್ಮ ಈ ನ್ಯೂಸ್ ಪೇಪರ್ ಇಂಪೋರ್ಟ್ಸ್, ಇಂಕ್ ಇಂಪೋರ್ಟ್ ಇದು, ಪ್ಲೇಟ್ಸ್ ಇಂಪೋರ್ಟ್ ಮಾಡೋದು, ಅದರೆಲ್ಲ ಇಂಪೋರ್ಟ್ ಇದೆಲ್ಲ ಹೆಚ್ಚಾಗಿ ನಾನೇ ನೋಡ್ಕೊಳ್ತಾ ಇದ್ದೆ.
ಹಾಂ, ಅವ್ರ ಒಳಗೆ. ಹಾಂ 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 ಹಾಂ. ಹ್ಞೂ ಹ್ಞೂ. ನೀವು ನಾಡಿಗ್ರ ಮಗ ಅಂತ ಹೇಳಿ ನಿಮ್ಗೆ ವಿಶೇಷ ಮನ್ನಣೆ ಏನಾರು ಇರ್ತಿತ್ತಲ್ಲಿ?
ಹಾಂ, ಅದು ಎಲ್ಲ ಆ ಗೌರವ ಬೇರೆನೆ, ಅದು ಗೌರವ ಇವತ್ತಿಗೂ ಇದೆ.
ಹಾಂ ಹಾಂ, ಇದೆ.
ಯಾರೇ ಎಲ್ಲಿ ಹೋಗಲಿ ನಾಡಿಗಂತ ಹೆಸರು ಹೇಳಿದ್ರೆ ಸಾಕು.
ಹಾಂ ಹ್ಞೂ ಹ್ಞೂ.
ಅದು
ಆಗ ಎಡಿಟರ್ ಅಂದರೆ ಬನ್ನಂಜೆ ಗೋವಿಂದರಾಚಾರ್ಯ ರಾಮಾಚಾರ್ಯ ಇದ್ರ ನೀವು ಸೇರುವಾಗ?
ಆಗ ಆ್ಯಕ್ಚುಲಿ ಎಡಿಟರ್ ಅಂತೇಳಿ ಇದ್ದದ್ದು ಗುರುರಾಜ್ ಅಂತೇಳಿ, ಎನ್ ಗುರುರಾಜ್ ಅಂತೇಳಿ.
ಗುರುರಾಜ್ ಏನು ಗುರುರಾಜ್ ವಿಜಯ್ ಅವರ ಮಗ, ಅವರ ಮಗನ ಅಂತ.
ಹಾಂ, ವಿಜಯ ಅವರ ಬ್ರದರ್.
ಹಾಂ
ಇವರು ಬನ್ನಂಜೆ ಗೋವಿಂದಾಚಾರ್ಯರು, ಬನ್ನಂಜೆ ರಾಮಾಚಾರ್ಯರು ಇದಾಗಿದ್ದರು, ಅದಕ್ಕೆ ನ್ಯೂಸ್ ಎಡಿಟರ್ ಆಗಿದ್ದರು.
ಹಾಂ ಹಾಂ ಹಾಂ
ಗೋವಿಂದಾಚಾರ್ಯರು ಅವ್ರು ಮ್ಯಾಗಝಿನ್ ಎಡಿಟರ್ ಆಗಿದ್ದರು.
ಹಾಂ ಹಾಂ.
ಹೌದು.
ಈ ಏನಂತೀರಿ ಅನ್ನೋ ಇವರೇ ಆಹ್ವಾನಿಸಿದ್ದ, ಯಾರು ಆಹ್ವಾನಿಸಿದ್ದ ಈ ಬರೀರಿ ಅಂತ ಅದು ಗೊತ್ತಿಲ್ಲ ನಿಮಗೆ?
ಅದು ಬಹುಶಃ ನಮ್ಮ ಇವರು ಗುರುರಾಜರ ಇದರಿಂದನೇ ಬಂದಿರಬೇಕು, ಯಾಕೆಂದರೆ ಅವರು ಸಹ ಈ ಕಡೆ ದಾವಣಗೆರೆ ಸೈಡ್ ಅವರು.
ಬಂದಿರ್ಬೋದು. ದಾವಣಗೆರೆ ಸರ್, ಅದು ವಿಜಯಮ್ಮ ಅವರ.
ಹೌದು, ವಿಜಯ, ಹೌದು. ಅವರು ಬಹುಶಃ ಅಲ್ಲಿ ಆಗ ಮೊದಲು ಇವರು ಶಿಂಗಣ್ಣ ಅಂತೇಳಿ ಬರೀತಾ ಇದ್ರು.
ಹೌದು ಹೌದು.
ಹಾಂ, ಅವರು ನಂತರ
ಎದುರು ಪುಟದಲ್ಲಿ ಅವ್ರದ್ದು ಬರ್ತಾ ಇತ್ತು ಅವ್ರದ್ದು.
ಇವರಲ್ಲಿ ಹೌದು ಶಿಂಗಣ್ಣ ಅಂತೇಳಿ ಅವರು ಫಸ್ಟು ಮಂಗಳೂರು ಮಿತ್ರ ಬರ್ತಾಯಿದ್ರು.
ಹಾಂ, ಅವರು ಹಾಂ ಕನ್ನಡ
ಮಂಗಳೂರು ನವಭಾರತದಲ್ಲಿ ಬರೀತಾ ಇದ್ದ.
ನವಭಾರತ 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 ಅಲ್ಲಿ ಬರ್ತಾಯಿತ್ತು.
ಕಡೆಗೆ ಅವರು ಇದಾದ ನಂತರ ಇಲ್ಲಿ ಇವರನ್ನು ಅವರೇ ಗುರುರಾಜರವರು ಕರ್ಕೊಂಡು ಬಂದರು.
ಹಾಂ. ನೀವು ಸ್ಟೆನೋಗ್ರಾಫರ್ ಆಗಿ ಎಷ್ಟು ವರ್ಷ ಕೆಲಸ ಮಾಡಿದ್ರಿ?
ಸ್ಟೆನೋಗ್ರಾಫರ್ ಆಗಿ ಸಾಧಾರಣ ನಾನು ಒಂದು 2008ವರೆಗೆ, ಅಂದರೆ ಅದು ಹೆಚ್ಚು ಕಡಿಮೆ 2006ವರೆಗೆ ಮಾಡಿದ್ದೇನೆ ಅಲ್ಲಿ.
ಹಾಂ, ಅಂದರೆ ಎಷ್ಟು ವರ್ಷ?
ಹೌದು, 27 ಪ್ಲಸ್ ಅಲ್ಲ 83 ಅಲ್ಲ, 17 + 7 6 20 23.
ಹ್ಞೂ. ಆಗಲೂ ನಿಮಗೆ ನೀವು ಅಷ್ಟು ವರ್ಷ ಮಾಡುವಾಗಲೂ ಅವ್ರ ಪೋಸ್ಟಲ್ಲೇ ಬರ್ತಿತ್ತದು.
ಹಾಂ, ಪೋಸ್ಟಲ್ಲಿ ಅದೇ ಎಲ್ಲಿವರೆಗೆ ಫ್ಯಾಕ್ಸ್ ಸ್ಟಾರ್ಟ್ ಆಯ್ತಲ್ಲ, ಫ್ಯಾಕ್ಸ್ ಸ್ಟಾರ್ಟ್ ಆದ ಕೂಡಲೇ ಫ್ಯಾಕ್ಸಲ್ಲಿ ಮಾಡಿದೆ, ಅಲ್ಲಿವರೆಗೂ ಪೋಸ್ಟ್.
ಹಾಂ. ನೀವು ಏನಾದ್ರು ಭದ್ರಾವತಿಗೆಯಿಂದ ನೇರವಾಗಿ ಅಲ್ಲಿ ಬರುವ ಅವಕಾಶ ಇದ್ದರೆ ಹಿಡ್ಕೊಂಡು ಬರ್ತಿದ್ರಾ?
ಹಾಂ, ಆಗ ತಗೊಂಡು ಹೋಗ್ತೇವೆ.
ಹಾಂ.
ಕೊಟ್ಟು
ಅವರು A4 ಸೈಜಲ್ಲೇ ಮಾಡ್ತಿದ್ರಾ?
ಇಲ್ಲ ಇಲ್ಲ, ಅವರು ಅದೇ ಏನು ಆ್ಯಕ್ಚುಯಲ್ ಸೈಜ್ ಇದೆ, ಆ್ಯಕ್ಚುಯಲ್ ಸೈಜ್ ಅಲ್ಲ, ಅದು ಸ್ವಲ್ಪ ದೊಡ್ಡದು ಪಾಕೆಟ್, ನಿಮ್ಮ ಪೋಸ್ಟ್ ಕಾರ್ಡ್ ಸೈಜ್ ಇದೆ.
ಹಾಂ ಹಾಂ, ಅದು ಮಾಡ್ತಾಯಿದ್ರು ಆ ಪೋಸ್ಟ್ ಕಾರ್ಡಲ್ಲಿ ನೋಡಿ.
ಅದರಲ್ಲಿ ಮಾಡಿ ಕಳಿಸ್ತಾ ಇದ್ರು.
ಕಳಿಸ್ತಾ ಇದ್ರು.
ನೀವು ವಿಶೇಷ ಇದ್ರೆ ಹೋಗಿ ತಕೊಂಡು ಬರ್ತಾ ಇದ್ರು, ಕೈಯಿಂದಲೇ ಕೊಟ್ಟು ಕೊಟ್ಟು ಅಲ್ಲೇ.
ಏನಿಲ್ಲ, ಅಲ್ಲಿ ಹೋದಾಗ ಏನಾರ ರೆಡಿ ಇದ್ದರೆ ಕೂಡಲೇ ಕೊಟ್ಟು ತಗೊಂಬಂದು ಕೊಡ್ತಾ ಇದ್ರು ಅಷ್ಟೇ.
ಆಮೇಲೆ ಅವರು ಚಿತ್ರ ಬರೆಯುವುದನ್ನು ನೀವು ಬಾಲ್ಯದಿಂದಲೇ ನೋಡಿದ್ದೀರಿ.
ನಾನು ತುಂಬ ನೋಡಿದ್ದೀನಿ.
ಅವರು ಪೆನ್ಸಿಲಲ್ಲಿ ಆಗ ನಿಮ್ಮ ಹತ್ರ ವ್ಯಂಗ್ಯ ಚಿತ್ರದ ಬಗ್ಗೆ ನಿಮ್ಮ ಹತ್ರ ಏನಾದ್ರು ಡಿಸ್ಕಷನ್ ಏನು ಮಾಡ್ತಿದ್ರು ಅವರು?
ಹ್ಞೂ. ಇಲ್ಲ ಇಲ್ಲ
ಏನಿಲ್ಲ. ನಿಮ್ಮ ಅಮ್ಮನವ್ರ ಹತ್ರ?
ಇಲ್ಲ, ಅಮ್ಮ ತುಂಬ ಸ್ವಲ್ಪ ಇದು, ಅವರಷ್ಟು ಅದರ ಬಗ್ಗೆ ಇಲ್ಲ ಇಲ್ಲ. ಅವ್ರೇನಿದ್ರು ಅವ್ರ ಮನೆ ಗೃಹಿಣಿಯ ಇದು.
ನಿಮ್ಮ ತಾಯಿಯವರು ಇರುವಾಗಲೇ ನಿಮ್ಮ ತಂದೆಯವರು ಇದ್ರ ಅಥವಾ ನಿಮ್ಮ ತಂದೆಯವರು ಆದ್ಮೇಲೆ ತಾಯಿಯವರು ಎಷ್ಟು ವರ್ಷ?
ತಂದೆಯವರು ಫಸ್ಟು.
ತಂದೆಯವರು ಆಮೇಲೆ ಅವರು ನಿಮ್ಮ ತಾಯಿಯವರು ಸಹ ಇದ್ರು,
ಹೌದು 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 ಹೌದು. ಆಮೇಲೆ ಏನು 6 ವರ್ಷ ಇತ್ತು.
6 ವರ್ಷ ಇದ್ರು. ಈಗ ನಿಮ್ಮ ಚಿತ್ರವನ್ನು ನಿಮಗೆ ಬರೀರಿ ಅಂಥದ್ದು ನಿಮ್ಗೇನು ಹೇಳಲಿಲ್ಲ ಅವರು?
ಇಲ್ಲ ಇಲ್ಲ, ಹೇಳಿ.
ನಿಮಗೆ ವ್ಯಂಗ್ಯ ಚಿತ್ರಗಾರರು KR ಸ್ವಾಮಿಯವರು ಆಮೇಲೆ ಅವ್ರಿಗೆ ಭೇಟಿಯಾದರು ಅಂತ ಹೇಳಿದ್ರು. ನಿಮ್ಮ ವ್ಯಂಗ್ಯ ಚಿತ್ರಗಾರರು ನಿಮ್ಮ ಮನೆಗೆ ಬರ್ತಾ ಇದ್ರ?
ಹ್ಞೂ, ತುಂಬ ಜನ
ಯಾರೆಲ್ಲ ಬಂದಿರ?
ಇವರು KR ಸ್ವಾಮಿಯವರು ಬರ್ತಾಯಿದ್ರು.
ಹಾಂ,
ಅಲ್ಲಿ ಈ ಶಿವಮೊಗ್ಗ ಏರಿಯಾದ ಹೆಚ್ಚಿನವರೆಲ್ಲ ಬಂದಿದ್ದಾರೆ.
ಬಂದಿದ್ದಾರೆ.
ಜೇಮ್ಸು ಆಗಲಿ, ನಟರಾಜ್ ಕಾಣಸರಳ್ಳಿ, ಮತ್ತು ಮಂಜುನಾಥ್ ಅಂತ ಹೇಳಿ, ಮಂಜು ಮಂಜು ಅಂತ ಬರೀತಾರೆ
ಹಾಂ ಹಾಂ, ಹೌದು. ಹಾಂ, ಮಂಜು ಮಂಜು ಅವರು ಪೇಪರ್ ಮಿಲ್ಸಲ್ಲಿ ಅವರು ಅದು ಉಕ್ಕಿನ ಕಾರ್ಖಾನೆ.
ಅವರು VASL ಅಲ್ಲಿ. ಹೌದು ಹೌದು, ಅಲ್ಲಿ ಇದ್ದರು.
ಅವರ ಮಗ ಸಹ ಇಲ್ಲೇ ಬೆಂಗಳೂರಲ್ಲೇ ಇದ್ದಾರೆ ಈಗ.
ಹೌದು ಹೌದು.
ಹೌದು ಇದ್ದಾರೆ.
ಮತ್ತು ನಮ್ಮ ಇನ್ನೊಬ್ಬರು ನರಸಿಂಹ ಅಂತ ಬರಿತಿದ್ರು, ನರಸಿಂಹ ಅಂತ ಅವರು ಕೂಡ, ಅವರು ಇವರ ನಮ್ಮ ಅಪ್ಪನ ಕಸಿನ್ನೇ ಅವರು ಕೂಡ.
ಹಾಂ, ನರಸಿಂಹ ಅಂತ. ಹಾಂ ಹಾಂ.
ಅವರು ಬರೀತಾರೆ, ಅವರು ಎಲ್ಲ ಅವರೆಲ್ಲ ಒಟ್ಟಾಗಿ ಇದೆಲ್ಲ ಸ್ಟಾರ್ಟ್ ಮಾಡಿದ್ರು ಅಸೋಸಿಯೇಷನ್.
ನೀವು ಸ್ಟೆನೋಗ್ರಾಫರಿಂದ ಆಮೇಲೆ ಪತ್ರಕರ್ತರಾಗಿ ಕನ್ವರ್ಟ್ ಆದ್ರಿ.
ಹಾಂ
ಆಗ ನಿಮ್ಮ ತಂದೆಯವರು ಇದ್ರ?
ಹಾಂ, ಇದ್ದರು.
ಹಾಂ
ಅದಂದರೆ ಆಗ ಹೊಸದಾಗಿ ಅಷ್ಟವರೆಗೆ ಕಾಂಪಿಟೇಟರ್ಸ್ ಇರಲಿ, ಬೇರೆ ಕಾಂಪಿಟೇಟರ್ ಇರಲಿಲ್ಲ ನ್ಯೂಸ್ ಪೇಪರ್ಸಿಗೆ.
ಹಾಂ ಹಾಂ
ಪ್ರಜಾವಾಣಿ ಅಲ್ಲಿ ಉದಯವಾಣಿ ಇತ್ತು, ಮುಖಾರ ಇತ್ತು, ಈ ಕಡೆಯಿಂದ ಪ್ರಜಾವಾಣಿಯಲ್ಲಿ ಈ ಕಡೆಯಿಂದ ಬರಬೇಕಿತ್ತು.
ಹಾಂ ಹಾಂ
ಯಾವಾಗ ವಿಜಯ ಕರ್ನಾಟಕ ಸ್ಟಾರ್ಟ್ ಆಯಿತು, ಕೆಲವರೆಲ್ಲ ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಆದರು.
ಹಾಂ, ಆಗ. ಹಾಂ
ಆ ಟೈಮ್ನಲ್ಲಿ ಯಾಕೆಂದ್ರೆ ನಾನು ಬರವಣಿಗೆಲ್ಲ ಇತ್ತು, ಬರವಣಿಗೆ ಇತ್ತು, ಕಾರ್ಟೂನಿಂಗ್ ಎಲ್ಲ ಇತ್ತು.
ಹಾಂ ಹಾಂ ಹಾಂ.
ಹಾಗಾಗಿ
ನೀವು ಯಾವ ಪೇಜ್ ನೋಡ್ತಿದ್ರಿ?
ನಾನು ಹೆಚ್ಚಾಗಿ ಅಲ್ಲಿ ಮೊದಲು ಕೆಲವು ಅದು ಚೇಂಜ್ ಆಗ್ತಾ ಬರ್ತದೆ.
ಹಾಂ, ಸ್ಟಾರ್ಟ್.
ಆ್ಯಕ್ಚುಲಿ ಉಡುಪಿ ಎಡಿಷನ್ ಇತ್ತು, ಉಡುಪಿ ಎಡಿಷನಿಂದ ಕಾಸರಗೋಡು ಎಡಿಷನ್, ಹೆಚ್ಚಾಗಿ ನಾನು ಕಾಸರಗೋಡು ಎಡಿಷನ್ ಹ್ಯಾಂಡಲ್ ಮಾಡ್ತಾಯಿದ್ದೆ.
ಹಾಂ ಹಾಂ ಹಾಂ, ನೋಡ್ತಾ ಇದ್ದೆ. ಆಗಲೂ ಚಿತ್ರ ಬರಿತಾ ಇದ್ರು. ಆಮೇಲೆ ನೀವು ಅವ್ರಿಗೆ ಬರೀಲಿಕ್ಕೆ ಆಗೋದಿಲ್ಲ ಅಂತ ಯಾವಾಗ ಹೇಳಿದ್ರು ಚಿತ್ರ ಹೆಂಗೆ ಏನಂತೀರಿ ನೀವು 77ರಿಂದ ನೀವು ಮುಂದುವರ್ಸಿದ್ರಿ ಅಂತ ಹೇಳಿದ್ರಲ್ಲ, ಯಾಕೆ ಅವರಿಗೆ ಬರೀಲಿಕ್ಕೆ ಕಷ್ಟ ಆಯ್ತು ಅವರಿಗೆ?
2007ವರೆಗೆ ಯಾಕೋ ಅದರಲ್ಲಿ ಸ್ವಲ್ಪ ಕಡಿಮೆ ಮಾಡಿದರು ಬರೆಯೋದು, ತುಂಬ ಕಡಿಮೆ ಮಾಡಿಬಿಟ್ರು.
ಹಾಂ ಹಾಂ ಹಾಂ
ಆಮೇಲೆ ಅಷ್ಟು ಸಾಧಾರಣ ಸ್ಟಾಪ್ ಮಾಡಿದ್ರು ಅವರು.
ಹಾಂ. ಹಾಗೆ ಪತ್ರಿಕೆಯಿಂದ ಡಿಮಾಂಡ್ ಬಂತ, ಯಾಕೆ ನಿಲ್ಲಿಸಿದ್ರು ಅಂತ ಆಕ್ಷೇಪ ಬಂತ, ಅಥವಾ ಈ ಸ್ವಯಂ ಪ್ರೇರಣೆಯಾಗಿ ನೀವೇ ಸ್ಟಾರ್ಟ್ ಮಾಡಿದ್ರ, ಅಥವಾ ಯಾರು ನಿಮಗೆ?
ಇಲ್ಲ ಇಲ್ಲ, ಅವರು ಅದೇ ಇವರು ಆಗ್ತಾ ಇಲ್ಲ ಹೇಳಿದರು, ಆಗ್ತಾ ಇಲ್ಲ, ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತ.
ಹಾಂ ಹಾಂ.
ಸರಿ, ಅವರು ಕಡೆಗೆ ಮತ್ತೊಬ್ಬರು ಇದು ಮಾಡಿದರು.
ಏನು?
ಇವರು ನನ್ನ ಮತ್ತು ಅವರ ನಡುವೆ ಮತ್ತೊಬ್ಬರು ಯಾರೋ ಅಮೃತ ಯಾರೋ ಮಾಡಿದರು ಸ್ವಲ್ಪ ದಿವಸ.
ಹಾಂ, ಅವರು, ಹಾಂ, ಅವರ ಹೆಸರು ಅದೇ ಹೆಸರಲ್ಲಿ.
ಆಮೇಲೆ ಇನ್ನೊಬ್ಬರು ಚೇಂಜ್ ಆಯಿತು, ಎಡಿಟರ್ ಚೇಂಜ್ ಆಯಿತು, ಬಾಲಕೃಷ್ಣ ಹೊಳ್ಳ ಅಂತ ಹೇಳಿ.
ಹಾಂ ಹಾಂ ಹಾಂ
ಅವರು ಹೀಗೆ ಒಂದು ನಾವು ಹೆಚ್ಚಾಗಿ ನಮ್ಮ ನಾನು ಓಡಾಡುವ ರೋಡಲ್ಲೇ ಅವ್ರದ್ದು ಒಟ್ಟಿಗೆ ಬರ್ತಾಯಿದ್ರು.
ಹಾಂ ಹಾಂ. ಬಾಲ್ಯ ಈಗಲೂ ಅವರು ಎಡಿಟರ್ ಆಗಿದ್ದಾರ ಅಂತಲ್ವ? ಇಲ್ಲ, ಇತ್ತೀಚೆವರೆಗೆ ಇದ್ರ ಅಂತ.
ಇಲ್ಲ, ಇತ್ತೀಚೆಗೆ ಈಗ
ಹಾಂ, ಹೌದೌದು. ಹಾಂ, ಅವರು ನಿಮ್ಮ ಹತ್ರ ಬರೀರಿ, ನೀವೇ ಬರೀರಿ ನೋಡು.
ಹಾಂ, ಅವ್ರು ಕೇಳಿದರು, ಅವ್ರು ನಮ್ಮ ಇನ್ನೊಬ್ಬರು ಜನ ಇದ್ದರು, ಅವ್ರ ಹತ್ರ ಅವ್ರು ಹೇಳಿದ್ರಂತೆ, ಅವ್ರು ಬರೀತಾರಲ್ಲ ನೀವು ಅವ್ರ ಹತ್ರನೇ ಬರ್ಸಿ ಅಂತ.
ಹಾಂ ಹಾಂ ಹಾಂ.
ಆಗ ಅವರು ಹೇಳಿದ್ರು.
ಹ್ಞೂ. ಅದು ಬರೆದ ಮೇಲೆ ನಿಮಗೇನಾದ್ರು ಅದಕ್ಕೆ ಎಕ್ಸ್ಟ್ರಾ ಏನಾದ್ರು ಕೊಡ್ತಾಯಿದ್ರು?
ಹ್ಞೂ ಹಾಂ, ಅದೇ ಅದೇ
ನೀವು ಆಗ ಎಷ್ಟು ದಿನಕ್ಕೆ ಯಾವಾಗ ಕೊಡ್ತಾ ಇದ್ರಿ ಚಿತ್ರ?
ನಾಡಿ ನಾನು ಆ್ಯಕ್ಚುಲಿ ಅಲ್ಲೇ ಇರ್ತಿದ್ದೆ, ಎಡಿಟೋರಿಯಲ್ ಇದರಲ್ಲೇ ಇದ್ದೆ ಅಲ್ಲಿ.
ಹಾಂ, ಹೌದಾ? ಹಾಂ, ಯಾವುದ್ರಲ್ಲಿ?
ಎಡಿಟೋರಿಯಲ್ ಡಿಪಾರ್ಟ್ಮೆಂಟಲ್ಲಿ ನಾನು ಅಲ್ಲಿಗೆ ಶಿಫ್ಟ್ ಆಗಿದ್ದೆ ಫಸ್ಟು.
ಹಾಂ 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 ಹಾಂ
ಆವಾಗ ಈ ಪೇಪರ್ ಇದರಿಂದಾಗಿ ಎಲ್ಲ ಶಿಫ್ಟ್ ಆದ ನಂತರ ಅವರು ನನ್ನ ಫ್ರೆಂಡ್ ಒಬ್ಬರು ಅವ್ರಿಗೆ ಹೇಳಿದ್ರು, ಅವ್ರು ಇದ್ದಾರಲ್ಲ ಅವ್ರನ್ನೇ ಇದು ಮಾಡಿ ಇನ್ನೊಬ್ರು.
ಹಾಂ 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 ಹಾಂ.
ಸರಿ, ಅವರು ಹೋಗ್ತೀಯಾ ಎಡಿಟೋರಿಯಲ್ಗೆ ಅಂತ.
ಅದು ಎಷ್ಟು ಗಂಟೆಗೆ ಕೊಡ್ತೀರಿ? ಎಷ್ಟು ಗಂಟೆಗೆ ಕೊಡ್ತೀರಿ ಅದು?
ನಾನು ಹೆಚ್ಚಾಗಿ ಇದರ ಆಫೀಸ್ ಟೈಮ್ನಲ್ಲೇ ಬರೆದು ಕೊಡ್ತಾ ಇದ್ದೆ.
ಅದಂದರೆ ನಿಮ್ಮ ಆಫೀಸ್ ಟೈಮ್ ಸಾಮಾನ್ಯವಾಗಿ ಎಷ್ಟು ಗಂಟೆ ಇದೆ ನಿಮ್ಮ ಆಫೀಸ್?
ನನಗೆ ಮಧ್ಯಾಹ್ನ 2 o'clock 2 to ಅದು ಅದರಲ್ಲಿ ಕ್ರೈಮ್ ಡಿಪಾರ್ಟ್ಮೆಂಟ್ ಕೂಡ ಕೆಲವು ಸರಿ ಮಾಡ್ತಾಯಿದ್ದೆ.
2 o'clock 10 10.
ಆ ಟೈಮ್ನಲ್ಲಿ ಮಾತ್ರ 1 ಗಂಟೆ 2 ಗಂಟೆ ಎಲ್ಲ ಆಗ್ತದೆ ನೈಟ್.
ಹಾಂ, ಮಾಡು. ಹಾಂ, ಓಕೆ. ಅದರಲ್ಲಿ ನಿಮಗೆ ಚಿತ್ರ ಬರ್ದದ್ದು ಇವರಿಗೂ ಸಹ ಈ ಎಡಿಟಿಂಗ್ ಮಾಡ್ತಿದ್ರ ಅಂತ, ಇದು ಚಿತ್ರ ಸರಿ ಇಲ್ಲ ಇನ್ನೊಂದ್ಸತಿ ಬರೀರಿ ಅಂತ ಹಾಗೇನಾದ್ರು ನಾಡಿಗರಿಗೂ ನೀವು ಹೇಳಿದ್ದು ಸಹ?
ಇಲ್ಲ ಇಲ್ಲ, ಇಬ್ಬರಿಗೂ ಅದೇ ಫೈನಲ್ಲೇ, ಅವರು ಏನೇ ಇದು ಮಾಡ್ತಿರ್ಲಿಲ್ಲ.
ಹಾಂ, ಮಾಡಿ.
ಬಟ್ ಕೆಲವು ಸಬ್ಜೆಕ್ಟ್ ಬರುವಾಗ ಕೆಲವು ಹಾಕ್ತಿರ್ಲಿಲ್ಲ, ಹಾಗಿತ್ತು ಅಷ್ಟೇ.
ಅವ್ರು ಅಂದರೆ ಎಡಿಟಿಂಗ್ ಅಂದರೆ ಹಾಕೋದಿಲ್ಲ ಅಷ್ಟೇ. ಹಾಂ, ಅಷ್ಟೇ.
ಹಾಕುದಿಲ್ಲ ಅಷ್ಟೇ ಎಡಿಟಿಂಗ್
ಹಾಗೆ ನಡಿಗರಿಗೂ ಸಹ ಆಗ್ತಿತ್ತಾ ನಿಮಗೆ ಅಂತ ಅವ್ರದ್ದು?
ಅವ್ರದ್ದಿಲ್ಲ, ಅವ್ರಿಗೆ ಅವ್ರದ್ದು ಮುಟ್ತಾ ಇರಲಿಲ್ಲ.
ಹಾಂ, ಅದು ಪ್ರತಿದಿನ ಬರ್ತಿತ್ತ? ರಜೆ ಇತ್ತ? ಒಂದಿನ ರಜೆ ಇತ್ತು ಅದಕ್ಕೆ?
ಇಲ್ಲ ಇಲ್ಲ, ಕಂಟಿನ್ಯೂಸ್ 365 days.
ವಾರಕ್ಕೆ 7 ದಿನ. ಅದರದ್ದು ನೀವು ಸಂಗ್ರಹ ಇಟ್ಟುಕೊಂಡಿಲ್ಲ, ಅವ್ರು ಇಟ್ಕೊಂಡಿದ್ರೆ ನೀವು?
ಇಲ್ಲ, ಅವರು ಮಾಡಲಿಲ್ಲ. ಉದಯವಾಣಿದ್ದು ಮಾಡೋಕ್ಕೆ ಹೋಗಿಲ್ಲ ಅವರು.
ಹಾಂ,
ಬಟ್ ಅಲ್ಲಿ ಇದೆಲ್ಲ ಬೇರೆದೆಲ್ಲ ಸಾಧಾರಣ ಮಾಡಿದ್ದಾರೆ, ಅಂಟಿಸಿಟ್ಟಿದ್ದಾರೆ.
ಅಂಟಿಸಿ ಇಟ್ಟುಕೊಂಡಿದೆ. ಹಾಂ
ಬಟ್ ಉದಯವಾಣಿಗೆ ಜಾಯಿನ್ ಆದ ನಂತರ ಇದಾದ ನಂತರ ಕಾಂಟ್ರಿಬ್ಯೂಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ ಮೇಲೆ ಅದನ್ನೆಲ್ಲ ಒಟ್ಟು ಮಾಡಲಿಲ್ಲ.
ಹಾಂ, ಅದು ಮಾಡಿಲ್ಲ.